ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ರಸ್ತೆಗಳ ಅವ್ಯವಸ್ಥೆಯಿಂದ ಕೂಡಿದ್ದು, ರಾಜ್ಯ ಸರ್ಕಾರ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಬೇಜವಾಬ್ದಾರಿತನ ತೋರಿಸುತ್ತಿರುವುದನ್ನು ಖಂಡಿಸಿ ಬಿಜೆಪಿ ಪಕ್ಷದ ವತಿಯಿಂದ ಚಾಮರಾಜನಗರ ಜೋಡಿ ರಸ್ತೆಯಲ್ಲಿ ರಸ್ತೆ ತಡೆ ಮಾಡಿ ಗುಂಡಿ ಬಿದ್ದ ರಸ್ತೆಗಳಿಗೆ ಮಣ್ಣು ಹಾಕುವ ಮೂಲಕ ಪ್ರತಿಭಟನೆಯನ್ನು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸಿ ಎಸ್ ನಿರಂಜನ್ ಕುಮಾರ್ ಮುಖಂಡತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಚಾಮರಾಜನಗರ ಜೋಡಿ ರಸ್ತೆಯಲ್ಲಿ ಪಾದಯಾತ್ರೆ ಮೂಲಕ ಸಾಗಿ ಕೆಲಕಾಲ ರಸ್ತೆ ತಡೆ ನಡೆಸಿ ನಂತರ ಕೋಡಹಳ್ಳಿ ವೃತ್ತದ ಬೃಹತ್ ಪ್ರಮಾಣದಲ್ಲಿ ಬಿದ್ದಿರುವ ಗುಂಡಿಗಳಿಗೆ ಮಣ್ಣು ಮುಚ್ಚುವ ಮೂಲಕ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನು ನಡೆಸಿ ರಾಜ್ಯ ಸರ್ಕಾರದ ಉಸ್ತುವಾರಿ ಸಚಿವ ಹಾಗೂ ಕ್ಷೇತ್ರದ ಶಾಸಕರ ವಿರುದ್ಧ ಧಿಕ್ಕಾರವನ್ನು ಕೂಗಿ ವಿವಿಧ ರೀತಿಯಲ್ಲಿ ವಿಭಿನ್ನವಾಗಿ ಪ್ರತಿಭಟನೆಯನ್ನು ಮಾಡಿರುತ್ತಾರೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮಸ್ಕಾರ. ಕೋಡ್ಲಿ ಕೋಡ್ಲಿ ಸರ್ಕಲ್ ಹತ್ರ ಇದೀವಿ. ಇದು ಬಿಜೆಪಿದು, ಬಿಜೆಪಿ ಬಿಜೆಪಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜನತಾ ಪಾರ್ಟಿ ಕಿ. ಗುಂಡಿ ಮುಚ್ಚದ ಸರ್ಕಾರಕ್ಕೆ, ಹದಗೆಟ್ಟ ಸರ್ಕಾರಕ್ಕೆ,
ಹದಗೆಟ್ಟ ಸರ್ಕಾರಕ್ಕೆ, ಅನುದಾನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಚ್ಚದ ಬರ್ಬಾದ್ ಸರ್ಕಾರಕ್ಕೆ, ಅನುದಾನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿ ಮುಚ್ಚದ ಯೋಗ್ಯತೆ ಸರ್ಕಾರಕ್ಕೆ, ಮುಚ್ಚಿ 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 ಮುಚ್ಚಿ.
ಅನುದಾನ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಮುಚ್ಚಿಸಿ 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 ಗುಂಡಿಯನ್ನು ಮುಚ್ಚಿಸಿ. ಮಿನಿಸ್ಟರ್ಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸ್ಥಳೀಯ ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಸಕ ಗಣೇಶ್ ಪ್ರಸಾದ್ ಅವರಿಗೆ, ಶಾಸಕ ಗಣೇಶ್ ಧಿಕ್ಕಾರ ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಮಾತಾ ಕಿ. ಧಿಕ್ಕಾರ ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಸರ್ಕಾರ ಒಂದೇ ಸರ್ಕಾರ, ಸರ್ಕಾರ ಒಂದೇ ಸರ್ಕಾರ. ಪಿಡಬ್ಲ್ಯೂಡಿ ಮಿನಿಸ್ಟರ್ಗೆ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ವಿರೋಧ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿಗಳನ್ನು ಮುಚ್ಚಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಡಾಂಬಾರು ಹಾಕದ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸ್ಥಳೀಯ ಶಾಸಕರಿಗೆ, ಅಭಿವೃದ್ಧಿಯನ್ನು ಮಾಡಿದ ಶಾಸಕರಿಗೆ, ಅಭಿವೃದ್ಧಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡ್ಲುಪೇಟೆ ಕಡೆ ತಿರುಗಿ ನೋಡದ ಜಿಲ್ಲಾ ಸಚಿವರಿಗೆ, ಅಭಿವೃದ್ಧಿಯನ್ನು ಮಾಡಿದ ಮಾಡಿದ ಪಿಡಬ್ಲ್ಯೂಡಿ ಸಚಿವರಿಗೆ, ಅಭಿವೃದ್ಧಿಯನ್ನು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಮತ್ತು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅನೇಕ ಗುಂಡಿಗಳು ರಸ್ತೆ ಬಿದ್ದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾವು ತಿಳ್ಕೊಂಡಿದ್ವಿ ನಮ್ಮ ಭಾಗದಲ್ಲೇ ಜಾಸ್ತಿ ಗುಂಡಿ ಬಿದ್ದಿದೆ ಅಂತೇಳಿ. ಆದರೆ ಮಾಧ್ಯಮದವರು ದಿನ ರಾತ್ರಿ ಅವರ ವಾರ್ತೆಗಳಲ್ಲಿ ತೋರಿಸ್ತಿರುವಂಥದ್ದು ನೋಡಿದ್ರೆ ಇಡೀ ಬೆಂಗಳೂರಲ್ಲಿ ಗುಂಡಿಮಯ ಆಗ್ಬಿಟ್ಟಿದೆ ಬೆಂಗಳೂರು. ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅದನ್ನೆಲ್ಲ ತೋರಿಸೋ ಥರದಲ್ಲಿ ಆಗ್ಬಿಟ್ಟಿದೆ.
ಹಾಗಾಗಿನೇ ನಾವು ಭಾರತೀಯ ಜನತಾ ಪಾರ್ಟಿಯವರು ಒಂದು ಅಭಿಯಾನ ಮಾಡ್ತಾ ಇದ್ವಿ. ಎಲ್ಲಿ ಯಾವ ಊರಲ್ಲಿ ಗುಂಡಿ ಬಿದ್ದಿದೆ ಅದನ್ನ ವಿಡಿಯೋ ಮಾಡಿ, ಫೋಟೋ ಮಾಡಿ, ಅದನ್ನ ಗ್ರೂಪ್ಗಳಲ್ಲಿ ಮತ್ತೆ ಫೇಸ್ಬುಕ್ಗಳಲ್ಲಿ ಅಪ್ಲೋಡ್ ಮಾಡೋ ಮುಖಾಂತರ ಈಗಿರುವ ಶಾಸಕರುಗಳಿಗೆ ಕಣ್ ತೆರೆಸಬೇಕು ಅನ್ನೋ ಥರದಲ್ಲಿ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀವಿ ನಾವು. ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಗುಂಡಿ ಮುಚ್ಚಿಸ್ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡೋ ಥರದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ನಾವು ಈ ಒಂದು ಗುಂಡಿ ಮುಚ್ಚುವಂತ ಒಂದು ಎಚ್ಚರಿಕೆಯನ್ನ ಕೊಡುವಂಥದ್ದನ್ನ ಸಾಂಕೇತಿಕವಾಗಿ ಏನ್ ಮಾಡ್ಬೇಕಾಗಿದೆ ಅದನ್ನ ಮಾಡ್ತಾ ಇದ್ವಿ. ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಶಾಸಕರಿಗೆ ಗಮನ ಇರಬೇಕು, ಎಚ್ಚರಿಕೆ ಇರಬೇಕು. ಅವರು ವಿನಾಕಾರಣ ಇಲ್ಲಿ ಅನುದಾನ ಇಲ್ಲ, ಇನ್ನೊಂದು ಮತ್ತೊಂದು ಅದನ್ನ ಜನಗಳಿಗೆ ಹೇಳುವಂಥದ್ದು ಬೇಕಾಗಿಲ್ಲ ನಮ್ಗೆ. ನಮಗೆ ಬೇಕಾಗಿರುವಂಥದ್ದು ಸುಲಲಿತವಾಗಿ ಓಡಾಡ್ಲಿಕ್ಕೆ ರಸ್ತೆ ಬೇಕಾಗಿದೆ. ಹೋಗ್ಲಿ, ಹೊಸ ರಸ್ತೆ ಮಾಡಕ್ ಯೋಗ್ಯತೆ ಅಂತಂದ್ರೆ ಗುಂಡಿನಾರು ಮುಚ್ಚಿ ಮರ ಯಾರ ನೀವುಗಳು, ಗುಂಡಿ ಮುಚ್ಚಕ್ಕೂ ಯೋಗ್ಯತೆ ಇಲ್ವಾ ನಿಮ್ ಸರ್ಕಾರಕ್ಕೆ ಅನ್ನೋದ್ರಲ್ಲಿ ಇವತ್ತು ಜನ ಪ್ರಶ್ನೆ ಮಾಡ್ತಿರುವಂಥದ್ದು ಆಗ್ತಾ ಇದೆ. ನನಗೆ ಅನೇಕ ಬೇರೆ ಬೇರೆ ಗ್ರಾಮಗಳಿಗೆ ಹೋದಂಥ ಸಂದರ್ಭದಲ್ಲಿ ಅನೇಕ ರಸ್ತೆಗಳು, ಉದಾಹರಣೆಗೆ ನೀವು ಪಡ್ಗೂರ್ ಕಡೆಗೆ ಹೋದರೆ ಪಡ್ಗೂರಲ್ಲಿ ಓಡಾಡ್ಲಿಕ್ಕೆ ಆಗದಿರುವಂಥ ರಸ್ತೆ ಅಲ್ಲಿ ಆಗಿರುವಂಥದ್ದು. ಕಲ್ಕಟ್ಟಾದ ಆ ಕಡೆ ಆ ಕಡೆ ಕಲ್ಕಟ್ಟ ಹಳ್ಳ ಇರುವಂಥ ರಸ್ತೆಗೆ ಹೋದ್ರೆ ಇಡೀ ರೋಡೇ ಹಾಳಾಗ್ಬಿಟ್ಟಿರುವಂಥದ್ದು. ಈ ಥರದ ಅನೇಕ ಕಡೆ, ಒಂದಲ್ಲ ಎರಡಲ್ಲ ಅನೇಕ ಕಡೆ ರಸ್ತೆ ಹಾಳಾಗಿದೆ. ಆದ್ರೆ ಕೇಳಿದ್ರೆ ಅನುದಾನ ಬಂದಿಲ್ಲಪ್ಪ, ಗ್ಯಾರಂಟಿ ಕೊಟ್ಟಿದ್ವಿ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಇವ್ರಿಗೆ ಇವ್ರೂರ್ಗೆ ಈ ಆಲಹಳ್ಳಿಗೆ, ಉದಾಹರಣೆಗೆ ಆಲಹಳ್ಳಿಗೆ ನಾನು ಮೊನ್ನೆ ಹೋದಂಥ ಸಂದರ್ಭದಲ್ಲಿ ಹೊಸ ರೋಡು, ಅದು ಏನು ಅವಶ್ಯಕತೆಗಿಂತ ಜಾಸ್ತಿ ದಪ್ಪದ ಪ್ರಮಾಣದಲ್ಲಿ ಡಾಂಬರ್ ಹಾಕಿರುವಂಥದ್ದು, ವಿಶಾಲವಾದಂಥದ್ದು ರಸ್ತೆ ಇರುವಂಥದ್ದು, ಈ ಥರದಲ್ಲಿ ರಸ್ತೆ ಮಾಡಿರುವಂಥದ್ದು. ಪ್ರತಿ ವರ್ಷ ಅಲ್ಲಿಗೆ ಡಾಂಬರ್ ಕಾಣಿಸುತ್ತೆ, ಬೇರೆಯವ್ರಿಗೆ ಮಾತ್ರ ರಸ್ತೆ ಇಲ್ಲ. ಅದು ಮುಂದುವರೆದ ಭಾಗದಲ್ಲಿ ರಂಗನಾಥಪುರಕ್ಕೆ ಸುಮಾರು ಅವರು ಹತ್ತು ಹದಿನೈದು ವರ್ಷದಿಂದ ರಸ್ತೆನೇ ಕಂಡಿರ್ಲಿಲ್ಲ. ನಮ್ಮ ಅಧಿಕಾರದ ಅವಧಿಯಲ್ಲಿ ಆ ರಂಗನಾಥಪುರಕ್ಕೆ ರಸ್ತೆ ಕಾಣೋ ಥರದಲ್ಲಿ ಆಯ್ತು. ಇವತ್ತು ನೋಡಿದ್ರೆ ಇವತ್ತು ಅದೇ ಹಣೆ ಬರ ಪಾಪ. ಎಲ್ಲಿ ಆಲಹಳ್ಳಿಗೆ ಮಾತ್ರ ರಸ್ತೆ ಆಗುತ್ತೆ, ಇನ್ನು ಮುಂದಕ್ಕೆ ರಸ್ತೆ ಇಲ್ಲ.
ಟೌನ್ ವ್ಯಾಪ್ತಿಲಿ ಹೇಳಿ ಸರ್.
ಇನ್ನೊಂದು ಜೊತೆಗೆ ನಿಮಗೆ ಅವ್ರ ಕ್ರಷರ್ ರಸ್ತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಹೋರಾಟ ಆಯಿತು. ಅಲ್ಲಿ ದಲಿತರ ಭೂಮಿಯನ್ನು ಉಳುಮೆ ಮಾಡ್ತಿದ್ದಂಥದ್ದನ್ನ ಅವರು ರಸ್ತೆ ನೀವು ಎಚ್ಚೆತ್ಕೊಂಡು ಮಾಡಬೇಕು ಅನ್ನೋ ಥರದಲ್ಲಿ ನಿಮ್ಮಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಕೇಳ ನೀವು ವಿಚಾರ ಮಾಡಿ ನೋಡಿ, ನಾವು ಅಧಿಕಾರದಲ್ಲಿದ್ದಾಗ ಅನೇಕ ರಸ್ತೆಗಳು, ಹೊಸ ರಸ್ತೆಗಳು ನಿರ್ಮಾಣ ಮಾಡಿದ್ವಿ. ಸುಮಾರು ಪಿ ಡಬ್ಲ್ಯೂ ಡಿ ರಸ್ತೆಗಳನ್ನು ಮೇಲ್ದರ್ಜೆಗೆ ಏರಿಸಿದ್ವಿ ನಾವು. ಸುಮಾರು ರಸ್ತೆಗಳನ್ನು ರಾಜ್ಯ ಹೆದ್ದಾರಿಗಳನ್ನಾಗಿ ಸೇರಿಸಿದ್ವಿ. ಅದಕ್ಕೆಲ್ಲ ಅನುದಾನಗಳನ್ನ ತಂದು, ಕೋಟಿಗಟ್ಟಲೆ ಅನುದಾನಗಳನ್ನ ತಂದು ಮಾಡಿದ್ವಿ. ನಮ್ದಾದ್ಮೇಲೆ ಎರಡೂವರೆ ವರ್ಷ ಆಯ್ತು. ಈಗ ಎರಡೂವರೆ ವರ್ಷದಲ್ಲಿ ಬಿದ್ದಿರೋದು ಗುಂಡಿದು.
ನಮ್ಮ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಮಾಡಿದ್ದೀವಿ ನಾವು. ನಮ್ಗೆ ಅದೊಂದು ಸಮಾಧಾನ ಇದೆ, ಕೆಲಸ ಮಾಡಿರೋ ಸಮಾಧಾನ ನಮಗಿದೆ. ಇವತ್ತು ಟೌನಲ್ಲೂ ನೋಡಿ, ಈಗ ಟೌನಲ್ಲಿ ಅಂಗಡಿ ಬೀದಿಗೆ ಅಂಗಡಿ ಬೀದಿ ರಸ್ತೆ ತುಂಬ ಹಾಳಾಗ್ಬಿಟ್ಟಿತ್ತು. ನಾವು ಗೆದ್ದಂಥ ಸಂದರ್ಭದಲ್ಲಿ ವಿಶೇಷವಾದ ಅನುದಾನ ತಂದ್ಬಿಟ್ಟು ಎರಡು ಕೋಟಿನ ಕಾಂಕ್ರೀಟ್ ಕಾಂಕ್ರೀಟ್ ರಸ್ತೆ ಮಾಡಿದ್ವಿ. ಇನ್ನೊಂದು ಪ್ರಶ್ಯನ್ ರೋಡ್ ಅಂತಿದೆ, ಅಂಬೇಡ್ಕರ್ ಸರ್ಕಲ್ಗೆ ಬಂದು, ಬಸ್ ಸ್ಟ್ಯಾಂಡ್ ಎದುರುಗಡೆಯಿಂದ ಬಂದು ಅಂಬೇಡ್ಕರ್ ಸರ್ಕಲ್ಗೆ ಬಂದು ಅದು ಬಂದು ಕೋಟಳ್ಳಿ ಸರ್ಕಲ್ಗೆ ಸೇರುತ್ತೆ. ಆ ರಸ್ತೆನೂ ನಾವು ಕಾಂಕ್ರೀಟ್ ರಸ್ತೆ ಮಾಡಿದ್ವಿ. ಇವತ್ತು ಕುಡಿಯೋ ನೀರಿಂದು ಪೈಪ್ ಲೈನ್ ಮಾಡೋ ಥರದಲ್ಲಿ ಇಡೀ ರಸ್ತೆಗಳನ್ನೆಲ್ಲ ಅಗದು ಗುಂಡಿ ಮಯ ಮಾಡ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಪೈಪ್ ಲೈನ್ ಮಾಡಿದಂಥವ್ರಿಗೆ ಒಂದು ಗೈಡ್ಲೈನ್ ಇದೆ, ಅವರು ರಿಪೇರಿ ಮಾಡಬೇಕು. ರಿಪೇರಿ ಕೆಲಸ ಮುಗಿದ ಮೇಲೆ ಅದನ್ನು ರಿಪೇರಿ ಮಾಡಿ ಹಿಂದೆ ಯಾವ ಸ್ಥಿತಿಲಿತ್ತು ಆ ಸ್ಥಿತಿಗೆ ತಂದು ಇಡಬೇಕು ಅನ್ನೋ ಥರದಲ್ಲಿ ಇರು- ಇರುವಂಥದ್ದು. ಆದರೆ ಈ ಸರ್ಕಾರದವ್ರಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಜನಸಾಮಾನ್ಯರ ಬಗ್ಗೆ ಗಮನನೇ ಇಲ್ಲ. ಇವ್ರಿಗೆ ಇವ್ರ ಸ್ವಂತಿಕೆ ಏನಿದೆ ಅಷ್ಟಕ್ಕೆ ಮಾತ್ರ ಗಮನ ಇರುವಂಥದ್ದು. ಹಾಗಾಗಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಿದ್ದೀವಿ ಭಾರತೀಯ ಜನತಾ ಪಾರ್ಟಿಯವರು, ಈಗ ಗೆದ್ದಿರುವಂಥ ಶಾಸಕರು ನೋಡಿ, ನೀವು ಬೇರೆ ಬೇರೆ ಮಾತುಗಳನ್ನ ಏನೋ ಬರೀ ಮಾತಲ್ಲಿ ಹೊಟ್ಟೆ ತುಂಬಲ್ಲ ಯಾರಿಗೂ. ನಾನು ಭಾಳ ಅಭಿವೃದ್ಧಿ ಮಾಡಿಬಿಡ್ತೀನಿ ಹೇಳೋದ್ರಿಂದ ಆಗಲ್ಲ, ಮಾಡೋ ಕೆಲಸದಲ್ಲಿ ತೋರಿಸ್ಬೇಕಾಗಿದೆ. ಈ ಕೂಡಲೇ ರಸ್ತೆಗಳನ್ನ ರಿಪೇರಿ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾರೆ.